ನಾವು ತಿಳಿದುಕೊಂಡ ಸಿದ್ಧಾಂತವನ್ನು ವಾದ ಮಂಡಿಸುವುದರ ಮೂಲಕ ಗೆಲ್ಲಬೇಕಾಗಿದೆ. ಇದು ಸಮಾಜ, ದೇಶ, ಧರ್ಮ, ಸತ್ಯವನ್ನು ಉಳಿಸುವ ದೃಷ್ಟಿಯಿಂದ ಅಂದಿಗಿಂತ ಇಂದು ಹೆಚ್ಚು ಮುಖ್ಯವಾಗಿದೆ ಎಂದು ಕರ್ನಾಟಕ ಹೈಕೋರ್ಟ್ ನ್ಯಾಯಮೂರ್ತಿ ವೇದವ್ಯಾಸಾಚಾರ್ಯ ಶ್ರೀಶಾನಂದರು ಹೇಳಿದ್ದಾರೆ. ಬನ್ನಂಜೆ ತೊಂಬತ್ತು ಉಡುಪಿ ನಮನ ಸಮಿತಿಯ ವತಿಯಿಂದ ಉಡುಪಿಯ ಎಂಜಿಎಂ ಕಾಲೇಜಿನ ನೂತನ ರವೀಂದ್ರ ಮಂಟಪದಲ್ಲಿ ಆಯೋಜಿಸಲಾದ ವಿದ್ಯಾ ವಾಚಸ್ಪತಿ ಪದ್ಮಶ್ರೀ ಬನ್ನಂಜೆ ಗೋವಿಂದಾಚಾರ್ಯ ನೆನಪಿನ ಬನ್ನಂಜೆ ತೊಂಬತ್ತು ಉಡುಪಿ ನಮನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಶ್ರೇಣೀಕೃತ ವ್ಯವಸ್ಥೆಯೇ ಬೇರೆ, ತಾರತಮ್ಯವೇ ಬೇರೆ. ತಾರತಮ್ಯ ಎನ್ನುವುದೇ ಡಿಸ್ಕ್ರಿಮಿನೇಷನ್ ರೀತಿ ಮಾಡಿರುವುದರಿಂದ ಇವತ್ತು ತೊಂದರೆಯಾಗಿದೆ. ಸಿದ್ಧಾಂತಗಳನ್ನು ಇಂಗ್ಲಿಷ್ನಲ್ಲಿ ಅರ್ಥ ಮಾಡಿಕೊಳ್ಳುವ ಪ್ರಯತ್ನದ ದುಷ್ಪರಿಣಾಮಗಳಿವು ಎಂದರು. ಸತ್ಯದರ್ಶನ ಮಾಡಿದ ಬನ್ನಂಜೆ ದಾರ್ಶನಿಕರಾದರು. ಶಾಸ್ತ್ರ ಜ್ಞಾನದಿಂದ ಹಾಗೂ ಧರ್ಮದ ಅತ್ಯುನ್ನತ ವಿಚಾರಗಳಿಂದ ಹೊರಗೆ ಹೊರಟು ಹೋದ ದೊಡ್ಡ ಯುವಕರ ಗುಂಪನ್ನು ವಾಪಸ್ಸು ಕರೆತರಲು ಶ್ರಮಿಸಿದ ವ್ಯಕ್ತಿ ಬನ್ನಂಜೆ ಎಂದು ಅವರು ತಿಳಿಸಿದರು. ಉಡುಪಿ ಗಾಂಧಿ ಆಸ್ಪತ್ರೆಯ ವೈದ್ಯಕೀಯ ನಿರ್ದೇಶಕ ಡಾಕ್ಟರ್ ಹರೀಶ್ ಚಂದ್ರ ಮಾತನಾಡಿ, ಬನ್ನಂಜೆ ಗೋವಿಂದಾಚಾರ್ಯರ ಪ್ರವಚನಗಳನ್ನು ಶಾಲೆಗಳಲ್ಲಿ ಪ್ರತಿ ಶನಿವಾರ ಒಂದು ಗಂಟೆ ಪ್ರಸಾರ ಮಾಡಬೇಕು. ಅದಕ್ಕೆ ತಗುಲುವ ವೆಚ್ಚವನ್ನು ಪಂಚಮಿ ಟ್ರಸ್ಟ್ ಮತ್ತು ಪಂಚಲಹರಿ ಫೌಂಡೇಶನ್ನಿಂದ ನೀಡಲಾಗುವುದು. ಬನ್ನಂಜೆ ತೊಂಬತ್ತು ಅನ್ನು ಇಲ್ಲಿಗೆ ನಿಲ್ಲಿಸದೆ ಅದನ್ನು ಅನಂತದವರೆಗೆ ಕೊಂಡೊಯ್ಯಬೇಕು ಎಂದರು. ಉಡುಪಿ ಶಾಸಕ ಯಶ್ಪಾಲ್ ಸುವರ್ಣ, ತರಂಗದ ವ್ಯವಸ್ಥಾಪಕ ಸಂಪಾದಕಿ ಸಂಧ್ಯಾ ಪೈ, ಹಿರಿಯ ವಿಜ್ಞಾನಿ ನಾಡೋಜ professor K P Rao, Udupi M G M ಕಾಲೇಜಿನ ಪ್ರಾಂಶುಪಾಲೆ ಪ್ರೊಫೆಸರ್ ವನಿತಾ ಮಯ್ಯ, ಮಾಜಿ ಶಾಸಕ ರಘುಪತಿ ಭಟ್ ಮುಖ್ಯ ಅತಿಥಿಗಳಾಗಿದ್ದರು. ವೇದಿಕೆಯಲ್ಲಿ ಗೋವಿಂದಾಚಾರ್ಯ ಪ್ರತಿಷ್ಠಾನದ ಮುಖ್ಯಸ್ಥೆ ವೀಣಾ ಬನ್ನಂಜೆ, ಸಮಿತಿ ಅಧ್ಯಕ್ಷ ವಿಶ್ವನಾಥ್ ಶೆಣೈ ಉಪಸ್ಥಿತರಿದ್ದರು. ಪ್ರತಿಷ್ಠಾನದ ಅಧ್ಯಕ್ಷ ಮಲ್ಲೇಪುರಂ ಜಿ ವೆಂಕಟೇಶ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಆಸ್ಟ್ರೋ ಮೋಹನ್ ಸ್ವಾಗತಿಸಿದರು. ಪೂರ್ಣಿಮಾ ಜನಾರ್ದನ್ ಕಾರ್ಯಕ್ರಮ ನಿರೂಪಿಸಿದರು.
ಹೀಗೆ ಆಬ್ಜೆಕ್ಟಿವ್, ಸೈದ್ಧಾಂತಿಕವಾಗಿ ಆಬ್ಜೆಕ್ಟಿವ್ ಟೆಸ್ಟ್ ಮುಖಾಂತರ ಇದು ಸರಿಯಲ್ಲ, ಇದು ಸರಿಯಲ್ಲ, ಇದು ಸರಿ, ಈ ಕಾರಣಕ್ಕಾಗಿ ಸರಿ, ನನ್ನ ತಂದೆ ಹೇಳಿದ್ದಾರೆ ಅನ್ನೋದು ಅಲ್ಲ, ಗುರುವಾಕ್ಯದಿಂದ ಅಲ್ಲ, ಇದನ್ನು ನೀನು ಬೇಕಾದ್ರೆ ಈ ಥರ ಟೆಸ್ಟ್ ಮಾಡಿ ನೋಡಿಕೋ, ಈ ಥರ ಟೆಸ್ಟ್ ಮಾಡಿ ನೋಡಿದಾಗ ನಿನಗೆ ಈ ರೀತಿ ರಿಸಲ್ಟ್ ಬಂದರೆ ಇದನ್ನು ಒಪ್ಪು ಬಿಡು, ನಿನ್ನಿಚ್ಛೆ, ಒಪ್ಪುತ್ತಿ ಅಂತಂದರೆ ನನ್ನ ಜೊತೆ ನಿಂತ್ಕೋತಿ, ಇಲ್ಲದ್ರೆ ನನ್ನ ವಿರುದ್ಧದಲ್ಲಿರ್ತೀ ಅಷ್ಟೇ, ನೀನಿರಬಹುದು ಅಂತಕ್ಕಂಥ ವಿಶಾಲ ಮನೋಭಾವನವನ್ನು, ದೃಷ್ಟಿಕೋನವನ್ನು ಬೆಳೆಸ್ಕೋತಾ ಬಂದಾಗ ಹಲವಾರು ವಿಚಾರಗಳು ತಿಳಿತಾ ಹೋಯಿತು. ಶಾಸ್ತ್ರದ ಬಗ್ಗೆ ಇದ್ದಂತಹ ವಿವರಣೆಗಳ ಅಪಭ್ರಂಶಗಳು ದೂರವಾಯಿತು. ವಿಜ್ಞಾನ, ಮನಃಶಾಸ್ತ್ರ ಮತ್ತು ನ್ಯೂಮರಾಲಜಿ, ಅಂಕಗಣಿತ, ಇವುಗಳನ್ನು ಒಂದು ಒರೆ ಅಂತ ಕರ್ಕೊಂಡ್ರೆ ನಾವು ಆ ಒರೆಗೆ ಹಚ್ಚಿ ಈ ಶಾಸ್ತ್ರಾರ್ಥವನ್ನು ಮಾಡುವಂಥ ಮೊಟ್ಟ ಮೊದಲನ ಪ್ರಯತ್ನವನ್ನು ಆಚಾರ್ಯರು ಕುರಿತು ಮಾಡ್ತಾರೆ. ಅವ್ರು ಹೇಳಿದ್ದಂಥ ಮಾತು ತಾವು ಎಲ್ಲ ಅದನ್ನು ಪರೀಕ್ಷೆಗೆ ಒಳಪಡಿಸಬಹುದು. ನ್ಯೂಮರಾಲಜಿ ಮತ್ತು ಸೈಕಾಲಜಿ ಬಿಟ್ಟರೆ ಶಾಸ್ತ್ರಕ್ಕೆ ವಿಕ್ಷಿಪ್ತ ಅರ್ಥ ಬರುತ್ತೆ ಅಂತಕ್ಕಂಥ ಒಂದು ಭಾವನೆಯನ್ನು ಅವ್ರು ವ್ಯಕ್ತಪಡಿಸ್ತಾರೆ. ಮೊದಲಿಗೆ ಜೀರ್ಣಿಸ್ಕೊಳ್ಳೋದು ಕಷ್ಟ ಆಗುತ್ತೆ. ಮಲ್ಲೇಪುರಂ ಅವರು ಹೇಳಿದ್ರು, ಒಂದು ದಿವಸಕ್ಕೆ ನಿಮಗೆ ಆಚಾರ್ಯರು ಒಳಗಿಳಿಯೋದಿಲ್ಲ.
ಒಳ್ಳೊಳ್ಳೆ ಕಾರ್ಯಕ್ರಮ ನಡೀತಾ ಇವೆ. ನನಗೆ ಶ್ರೀಯುತ ಬನ್ನಂಜೆ ಗೋವಿಂದಾಚಾರ್ಯ ತುಂಬ ಪರಿಚಯ ಇಲ್ಲ, ಆದರೂ ಸಮೇತ ವೈದ್ಯಕೀಯ ಸಂಬಂಧಪಟ್ಟ ಒಂದು ವಿಷಯದಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳ ಮುಂಚೆ ಬನ್ನಂಜೆ ಗೋವಿಂದಾಚಾರ್ಯ ಮನೆಯವರು ಇಲ್ಲ ಅವರ ಮಡದಿ ಆರೋಗ್ಯ ಸಂಬಂಧಕ್ಕೆ ನಮ್ಮ ಆಸ್ಪತ್ರೆಯಲ್ಲಿ ಸುಮಾರು ದಿವಸ ಇಲ್ಲಿ ಇದ್ದರು. ಆಗ ಅವರನ್ನು ಹಲವಾರು ಬಾರಿ ಭೇಟಿಯಾಗಿದ್ದೇನೆ. ಅದೇ ರೀತಿ ಇನ್ನೊಮ್ಮೆ ಸಮೇತ ಅಂತಹ ಒಂದು ಸಂದರ್ಭದಲ್ಲಿ ನಮ್ಮ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟಿಗೆ ಬಂದಾಗ ಸಮೇತ ನಾನು ಅವರನ್ನು ಭೇಟಿಯಾಗಿದ್ದೇನೆ. ಆದರೆ ಆಗ ನಮ್ಮ ಆರೋಗ್ಯ ಸಂಬಂಧದ ವಿಷಯಗಳೇ ನನಗೆ ಮುಖ್ಯವಾಗಿದ್ದು, ಬೇರೆ ಯಾವುದೇ ಒಂದು ರೀತಿಯ ಹೊರಗಿನ ಅವರ ಏನು ಪ್ರವಚನ ಆಗಲಿ ಬೇರೆ ಯಾವುದೇ ಒಂದು ವಿಷಯಗಳಾಗಲಿ ನಮಗೆ ಜಾಸ್ತಿ ಆಗ ಇನ್ ಇಂಟ್ರೆಸ್ಟ್ ಬರಲಿಲ್ಲ. ಮತ್ತು ನಮಗೆ ನಮ್ಮದೇ ಆದಂಥ ಒಂದು ಸಂಸ್ಥೆಯ ಒಂದು ಮೇಲೆ ಕೆಲಸ ಇತ್ತು. ಆದರೆ ಇವತ್ತು ನಾನು ಒಂದು ಅವರ ದೊಡ್ಡ ಅಭಿಮಾನಿ. ಯಾಕೇಳಿದ್ರೆ ನಮ್ಮ ಎಮ್ ಎಲ್ ಎ ಅವರು ಈಗ ಹೇಳಿದರು, ಅದೇ ರೀತಿ ನಾನು ಸಮೇತ ಈಗ ಹಲವಾರು ವರ್ಷಗಳಿಂದ ಯಾವುದೇ ಒಂದು ಟ್ರಾವೆಲ್ ಮಾಡುವಾಗ ಸಮೇತ ಹೆಚ್ಚಾಗಿ ಅವರ ಪ್ರವಚನವನ್ನೇ ಹಾಕಿಕೊಂಡು ಹೋಗ್ತಾ ಇದ್ದೇನೆ. ಅದನ್ನು ಅದರ ಆ ಪ್ರವಚನವನ್ನು ಹಲವಾರು ಬಾರಿ ಅಂದರೆ ಐವತ್ತು ಸಲ ಅಲ್ಲ ನೂರು ಸಲ ಕೇಳಿದ್ರು ಸಮೇತ ನಮಗೆ ಅದನ್ನು ಇನ್ನೊಮ್ಮೆ ಕೇಳುವಂತಹ ಒಂದು ಏನಾದಿದ್ರೆ ಅದು ಬನ್ನಂಜೆ ಗೋವಿಂದಾಚಾರ್ಯ ಪ್ರವಚನ ಅಂತಲೇ ಹೇಳಲಿಕ್ಕೆ ತುಂಬಾ ಸಂತೋಷ ಆಗ್ತದೆ. ಮತ್ತು ಆ, ಇವತ್ತು ಆ, ಈ ಒಂದು ಕಾರ್ಯಕ್ರಮ ಬ- ಬನ್ನಂಜೆ ಉಡುಪಿ ನಮನ ಅಂತ ಹೇಳಿದ್ರು, ಅದನ್ನು ವಿಶ್ವ ನಮನ ಅಂತ ನಮ್ಮ ಇವತ್ತಿನ ಕಾರ್ಯಕ್ರಮದ.